ಶಾಸಕರು ನಗರದ ಏನು ಅಭಿವೃದ್ಧಿ ವಿಚಾರವಾಗಿ, ಸಿ ಡಿ ಪಿ ಮ್ಯಾಪ್ನ ವಿಚಾರವಾಗಿ ನನ್ನ ವಿರುದ್ಧ ಒಂದು ಪ್ರೆಸ್ ಮೀಟನ್ನು ಮಾಡಿದ ವಿಚಾರವಾಗಿ ನಾನು ಕೂಡ ಒಂದು ಪ್ರೆಸ್ ಮೀಟನ್ನು ಮಾಡಿ ಮಾತನಾಡಿದ್ದೆ. ಸೊ ಅದಾದ ನಂತರ ಅವರು ಕೂಡ ಈ ಒಂದು ತ್ರೀ ಡೇಸ್ ಬ್ಯಾಕು ಮೂರು ಮೂರು ದಿನಗಳ ಹಿಂದೆ ಪ್ರೆಸ್ ಮೀಟನ್ನು ಮಾಡಿದ್ದಾರೆ. ನಾನು ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ತಾಲೂಕಿನ ಕೆಲವೊಂದು ಅಭಿವೃದ್ಧಿ ವಿಚಾರವಾಗಿ ನಮ್ಮ ತಾಲೂಕಿಗೆ ಈ ಥರದ್ದೆಲ್ಲ ಯೋಜನೆಗಳು ಬರಬೇಕಾಗಿತ್ತು, ತಾವು ತರೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡಿಲ್ಲ ಅಂತಕ್ಕಂಥದ್ದನ್ನು ನಾನು ಮುಖ್ಯವಾಗಿ ಇಟ್ಕೊಂಡು ನಾನು ಮಾತನಾಡಿ ಮಾತನಾಡಿದಂಥದ್ದು. ಯುವ ಜನರಿಗಾಗಿ ಏನನ್ನು ಮಾಡಿದಿರಿ, ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡಲಿಕ್ಕೆ ಏನು ಮಾಡಿದಿರಿ, ಶಿಕ್ಷಣಕ್ಕಾಗಿ ಏನು ಮಾಡಿದಿರಿ, ರೈತರಿಗೋಸ್ಕರ ಏನು ಮಾಡಿದಿರಿ, ಮಹಿಳೆಯರಿಗೆ ಏನು ಸೌಲ ಸ್ವಾವಲಂಬಿ ಬದುಕಿಗಾಗಿ ಏನು ಯೋಜನೆಗಳನ್ನು ತಂದಿದ್ದೀರಿ ನಿಮ್ಮ ಸುದೀರ್ಘ ರಾಜಕಾರಣ ಇತಿಹಾಸದಲ್ಲಿ ಅನ್ನೋದ್ರ ಜೊತೆಗೆ ಸಮಾಜಗಳು, ಎಲ್ಲ ಸಮಾಜಗಳು ಕೂಡ ಇವತ್ತು ನಿಮ್ಮನ್ನು ಹಿಂದೆ ಬೆಂಬಲಿಸಿದ್ವಲ್ಲ, ಆಯಾಯ ಸಮಾಜಗಳಿಗೆ ತಮ್ಮ ಕೊಡುಗೆ ಏನು ಅನ್ನುವಂಥ ನಿಟ್ಟಿನಲ್ಲಿ ನಾನು ಅವರನ್ನು ಪ್ರಶ್ನೆ ಮಾಡಿದ್ದೆ. ಜೊತೆಗೆ ಅವರ ರಾಜಕೀಯ ಏಳು ಬೀಳುಗಳ ಬಗ್ಗೆ ಮಾತನಾಡಿದ್ದೆ ಹೊರತು ಅವರ ವೈಯಕ್ತಿಕವಾಗಿ ನಾನು ಮಾತನಾಡಿರಲಿಲ್ಲ. ಅಂದರೆ ಅವರು ರಾಜಕಾರಣಕ್ಕೆ ಬಂದ ನಂತರ ಯಾರ್ಯಾರ ಜೊತೆಯಲ್ಲಿ ಹೋದ ಸಂದರ್ಭದಲ್ಲಿ ರಾಜಕೀಯವಾಗಿ ಆ ಕುಟುಂಬಗಳಿಗೆ ಯಾವ ರೀತಿಯಾಗಿ ಹೊಡೆತ ಬಿತ್ತು ಅನ್ನೋದ್ರ ಬಗ್ಗೆ ಮಾತ್ರವೇ ನಾನು ಪ್ರಸ್ತಾಪವನ್ನು ಮಾಡಿ ಮಾತನಾಡಿದ್ದಂಥದ್ದು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗಡೆ ಇವತ್ತು ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ ಆಡಳಿತ ಪಕ್ಷವೇ ಆಗಿರ್ಬೋದು, ಆದರೆ ನಮ್ಮ ತಾಲೂಕಿನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಸೋತಿದೆ. ಇವತ್ತು ಅವರು ಇವತ್ತು ಆಡಳಿತ ಲೆಕ್ಕದಲ್ಲಿ ಶಾಸಕರಿದ್ದಾರೆ, ವಿರೋಧ ಪಕ್ಷದ ಲೆಕ್ಕದಲ್ಲಿ ನಾನಿದ್ದೀನಿ. ಇವತ್ತು ನಮ್ಮ ಸಂವಿಧಾನದಲ್ಲೇ ಹೇಳ್ತದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ವಿರೋಧ ಪಕ್ಷದವರು ಪ್ರಜಾಪ್ರಭುತ್ವದ ಕಾವಲುಗಾರನಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಇರ್ತಕ್ಕಂಥ ಒಂದು ಕಲ್ಪನೆ. ಆ ನಿಟ್ಟಿನಲ್ಲಿ ನಾನು ಅವರನ್ನ ಅಭಿವೃದ್ಧಿಯ ವಿಚಾರವಾಗಿ ಪ್ರಶ್ನೆಗಳನ್ನು ಮಾಡಿದ್ದೀನಿ. ಅವರನ್ನ ಕೆಲವೊಂದು ನೀವು ಈ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳಿ ಪ್ರಶ್ನೆ ಎತ್ತಿದ್ದೀನಿ ವಿನಃ ಅವರನ್ನ ನಾನು ಎಲ್ಲೂ ಕೂಡ ಏಕವಚನದಲ್ಲಿ ಸಂಬೋಧಿಸಲಿಲ್ಲ. ಅಥವಾ ಅವರ ಕುಟುಂಬದ ವಿಚಾರ ಆಗಲಿ, ಅವರ ಆಸ್ತಿ ಪಾಸ್ತಿಗಳ ವಿಚಾರವನ್ನಾಗಲಿ, ಅಥವಾ ಅವರ ವೈಯಕ್ತಿಕ ಬೇರೆ ಬೇರೆ ಇದೆ, ನಾನು ಅದನ್ಯಾವನ್ನು ಕೂಡ ಪ್ರಸ್ತಾಪಕ್ಕೆ ತರಲಿಲ್ಲ.
ಹಾಗೆ ಇದ್ದಂಥ, ಅಂದರೆ ನಾನು ಈ ತಾಲೂಕಿನ ಅಭಿವೃದ್ಧಿಗೆ ನಿಮ್ಮ ಕೊಡುಗೆ ಏನು ಅಂತ ಹೇಳಿ ಶಾಸಕರನ್ನ ಕೇಳಲೇಬಾರ್ದ? ಕಾಂಗ್ರೆಸ್ ಅಭ್ಯರ್ಥಿ ಅನ್ನೋದು ಒಂದು ಬಿಟ್ಬಿಡೋಣ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನನಗೆ ಆ ಹಕ್ಕೇ ಇಲ್ವಾ? ಅವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕನ್ನ ಈ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಡಲೇ ಇಲ್ವಾ? ಆ ಪ್ರಶ್ನೆ ಮಾಡಿದ್ದನ್ನೇ ತಪ್ಪು ಅಂತ ಹೇಳಿ ಅದನ್ನೇ ಅವರು ಬೇರೆ ರೀತಿಯಲ್ಲಿ ತಿರುಚಿ ಇವತ್ತು ಮೊನ್ನೆ ನಡೆದಂಥ ಪ್ರೆಸ್ ಮೀಟ್ನಲ್ಲಿ ನಮ್ಮ ತಂದೆಯವರ ಸಾವಿನ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಅಂದ್ರೆ ಇದು ಏನ್ ತಿಳಿಸ್ತದಪ್ಪ ಅಂತಂದ್ರೆ, ಮಾನ್ಯ ಶಾಸಕರು ಅವರು ರಾಜಕಾರಣದಲ್ಲಿ ಬೆಳಿಲಿಕ್ಕೆ ಅಥವಾ ತಮ್ಮ ಎದುರಾಳಿಗಳನ್ನ ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನು ಮೂಡಿಸ್ಲಿಕ್ಕೆ ಯಾವ ಮಟ್ಟಕ್ಕೂ ಬೇಕಾದರೂ ಇಳಿತಾರೆ ಅಂತಕ್ಕಂಥದ್ರ ಸ್ಪಷ್ಟ ನಿದರ್ಶನ ಆಗಿತ್ತು ಅವರ ಮಾತು, ಮೊನ್ನೆ ಮಾತನಾಡಿದಂಥದ್ದು. ಇಷ್ಟು ಮಟ್ಟಿಗೆ ಇಳಿದು ಮಾತಾಡ್ತಾರೆ ಅಂತ ಹೇಳಿ ನಾವು ಅಂದ್ಕೊಂಡಿರಲಿಲ್ಲ. ಅವರೊಬ್ಬರು ಹಿರಿಯ ರಾಜಕಾರಣಿ, ಸುಮಾರು ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದಾರೆ. ನಾಲ್ಕು ಬಾರಿ ಜನ ಅವರಿಗೆ ಮತ ಕೊಟ್ಟಿದ್ದಾರೆ, ಗೆಲ್ಲಿಸಿದ್ದಾರೆ. ಆದರೆ ಅವರ ಬಾಯಿಂದ ಇಂಥ ಪದಗಳನ್ನು ನಾವು ಯಾರು ಕೂಡ ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಎಲ್ಲೋ ಒಂದು ಕಡೆ ಅವರು ಬೆಳೆದು ಬಂದ ದಾರಿಯನ್ನು ಅವರೇ ಬೆತ್ತಲು ಮಾಡ್ಕೊಂಡಿದ್ದಾರೆ ಅನ್ನೋದು ನಮ್ಗನ್ನಿಸ್ತದೆ. ಅವರಿಗೆ ಅಷ್ಟು ಅನುಮಾನ ಇದ್ದರೆ, ನಂದು ತೆರೆದ ಪುಸ್ತಕ, ನಾನು ಇಪ್ಪತ್ತನೇ ವಯಸ್ಸಿಗೇನೆ ಪೊಲೀಸ್ ಇಲಾಖೆಗೆ ಕೆಲಸಕ್ಕೆ ಹೋದಂಥವನು. ನಮ್ಮ ತಂದೆಯವರು ಮೃತಪಟ್ಟಂಥ ದಿನ ನಾನು ಏನು ಡ್ಯೂಟಿ ಮಾಡಿದ್ದೀನಿ, ಎಲ್ಲಿದ್ದೆ, ಯಾವ ಕರ್ತವ್ಯಕ್ಕೆ ಹೋಗಿದ್ದೆ ಅನ್ನೋದನ್ನು ನಾನು ಕೆಲಸ ಮಾಡ್ತಿದ್ದಂಥ ಪೊಲೀಸ್ ಸ್ಟೇಷನ್ನ ಎಸ್ ಎಚ್ ಡಿನಲ್ಲಿ, ಸ್ಟೇಷನ್ ಹೌಸ್ ಡೈರಿನಲ್ಲಿ ಸ್ಪಷ್ಟವಾಗಿ ಬರೆದಿರ್ತೀವಿ. ಪ್ರತಿದಿನದ ನಮ್ಮ ಕರ್ತವ್ಯದ ಬಗ್ಗೆ ನಾವು ಬರೆದಿರ್ತೀವಿ. ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ ಹೊಸಕೋಟೆ ತಾಲೂಕು ತಿರುಮಶೆಟ್ಟಹಳ್ಳಿ ಅಂತೇಳಿ ಪೊಲೀಸ್ ಸ್ಟೇಷನ್ನಲ್ಲಿ. ಅವತ್ತು ನಾನು ಏನು ಡ್ಯೂಟಿ ಮಾಡಿದ್ದೀನಿ, ಎಲ್ಲಿ ಹೋಗಿದ್ದೀನಿ, ಎಲ್ಲಿ ಬಂದಿದ್ದೀನಿ, ಪ್ರತಿಯೊಂದರ ಮಾಹಿತಿ ಕೂಡ ಅಲ್ಲಿ ಇರ್ತದೆ. ದಯಮಾಡಿ ಮಾನ್ಯ ಶಾಸಕರು ಅದನ್ನು ಪರಿಶೀಲಿಸಿಕೊಂಡು ತನಿಖೆ ಮಾಡಿಸಾಗಿದ್ರೆ ಮಾಡಿಸಿ. ಯಾಕೆಂತಂದರೆ ಅವರೊಂದು ಸಂದೇಶನ ರವಾನಿಸ್ಬಿಟ್ಟಿದ್ದಾರೆ ನನ್ನ ಮೇಲೆ, ತಾಲೂಕಿನ ಜನರಿಗೆ ಒಂದು ಸಂದೇಶವನ್ನು ರವಾನಿಸಿದ್ದಾರೆ. ಸೊ ಅದನ್ನು ತಪ್ಪೋ ಸರಿನಾ ಅಂತ ಹೇಳಿ ಬೇಕಾದ್ರೆ ತನಿಖೆ ಮಾಡಿಸ್ಬೋದು, ಅವ್ರಿಗೆ ಅಧಿಕಾರ ಇದೆ, ಶಾಸಕರಿದ್ದಾರೆ, ಈ ಕ್ಷೇತ್ರದ ಶಾಸಕರು. ದಯಮಾಡಿ ಅವರು ಪರಿಶೀಲನೆ ಮಾಡಿಸಲಿ ಅದನ್ನು. ಅದು ಯಾಕೆಂತಂದ್ರೆ ನಂದು ನನ್ನ ರೆಕಾರ್ಡ್ಸ್ ಇದೆ, ನನ್ನ ನಾನು ಎಲ್ಲಿ ಬೇಕೋ ಅಲ್ಲಿ ಓಡಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ನಾನು ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ ಅವಾಗ, ಶಿಸ್ತಿನ ಇಲಾಖೆಯಲ್ಲಿದ್ದೆ. ಸೊ ಎಲ್ಲವೂ ಕೂಡ ಪಿನ್ ಟು ಪಿನ್, ಒಂದೊಂದು ದಿವಸ ನಾನು ಏನೇನು ಕೆಲಸ ಮಾಡಿದ್ದೀನಿ ಇಪ್ಪತ್ತು ವರ್ಷ, ಪ್ರತಿಯೊಂದು ಕೂಡ ದಾಖಲೆಯಲ್ಲಿದೆ, ಪರಿಶೀಲನೆ ಮಾಡಿಸ್ಕೋಬೋದು. ಅದು ಅವ್ರಿಗೆ ಮಾತನಾಡಿರ್ತಕ್ಕಂಥದ್ದು ಅವ್ರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ ಅಂತಕ್ಕಂಥದ್ದು ನನ್ನ ಒಂದು ಭಾವನೆ. ನಾನು ಯಾವಾಗಲೂ ಕೂಡ ಅವ್ರ ವೈಯಕ್ತಿಕ ಹೋಗಲೇ ಇಲ್ಲ ನಾನು. ಆಮೇಲೆ ಅವ್ರಿಗೆ ಭಾಳ ಗೌರವಯುತವಾಗಿ ಮಾತನಾಡ್ಕೊಂಡು ಬಂದಿದ್ವಿ. ಯಾಕಂದರೆ ಹಿರಿಯ ರಾಜಕಾರಣಿಗಳು ಅವರೇ ಹೇಳ್ಕೊಂಡಿದ್ದಾರೆ, ನಾನು ಮಲ್ಲಪ್ಪ ಅವರ ಸಮ ಜೊತೆಯಲ್ಲಿ, ರಾಮಸ್ವಾಮಣ್ಣವ್ರ ಜೊತೆಯಲ್ಲಿ ರಾಜಕಾರಣ ಮಾಡ್ಕೊಂಡು ಬಂದವರು ಅಂತೇಳಿ. ನಾವು ಅವ್ರಿಗೇನು ಗೌರವ ಕೊಡ್ತಿದ್ದೀವೋ ಅದೇ ಗೌರವವನ್ನು ಕೊಟ್ಟಿದ್ದೀವಿ. ಆದರೆ ತಾಲೂಕಿನ ಅಭಿವೃದ್ಧಿ ವಿಚಾರದಲ್ಲಿ ಮಾತ್ರ ಪ್ರಶ್ನೆ ಮಾಡಿದ್ದೀನಿ. ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಇವರು ಇಷ್ಟು ಕೀಳು ಮಟ್ಟದ ರಾಜಕಾರಣ ಮಾಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ. ನಾವು ಆರೋಪ ಮಾಡಬೇಕು ಅಂತಂದರೆ ಮಾಡ್ಬೋದು, ಬೇಕಾದಷ್ಟು ವಿಚಾರ ವಿಚಾರಗಳಿದೆ. ಶಾಸಕರ ಬಗ್ಗೆ ಮಾತನಾಡಲಿಕ್ಕೆ ಹೋದರೆ ತುಂಬ ವಿಚಾರಗಳಿದೆ. ಬಟ್ ನಾನು ಅವ್ರ ಮಟ್ಟಕ್ಕೆ ಇಳಿಲಿಕ್ಕೆ ನನಗೆ ಆಸಕ್ತಿ ಇಲ್ಲ. ಒಂದು ಕುಟುಂಬದ ಸಂಪೂರ್ಣ ಒಳಗೆ ಹೋಗಿ ಎಲ್ಲವನ್ನು ಕೆದಕಿ ಹೇಳ್ತಕ್ಕಂಥ ಅಗತ್ಯತೆ ಇಲ್ಲ. ನಾವು ಅವ್ರ ತಂದೆ ವಿಚಾರನೂ ನನಗೆ ಹೇಳ್ತಾರೆ, ಅವ್ರ ತಂದೆ ಬಗ್ಗೆನೂ ಕೂಡ ಅದೇ ಊರಿನವ್ರು ಹೇಳ್ತಾರೆ, ಬೇರೆ ಊರಿನವರು ಬೇಡ. ಗೊತ್ತಿದೆ, ತಮಗೂ ಕೂಡ ಗೊತ್ತಿದೆ. ಹಾಂ, ನಾನು ಅವ್ರ ವೈಯಕ್ತಿಕನ ಕೆದಕಕ್ಕೆ ಹೋಗೋದಿಲ್ಲ. ಹಾಂ, ತಂದೆಗೆ ಸ್ವಂತ ತಂದೆ ತಂದೆ ಆಸ್ತಿಯನ್ನ ಟ್ಯಾಕ್ಟ್ರಿಗೆ ಏನೋ ಲೋನ್ ತಗೋಬೇಕು, ಬಾಯಲ್ಲಿ ಸೈನ್ ಹಾಕ್ಕೊಡು ಅಂತ ಹೇಳಿ ಇಡೀ ಆಸ್ತಿನ ತಮ್ಮ ಹೆಸರು ಖಾತೆ ಮಾಡಿಸ್ಕೊಂಡಿದ್ದನ್ನ ನಿಮ್ಮ ನಿಮ್ಮ ಭಾಗದವರು ಹೇಳ್ತಾರೆ. ನಾನು ವಿಚಾರ ನಾನು ಅದನ್ನು ಪ್ರಸ್ತಾಪಿಸೋದಿಲ್ಲ, ನಾನು ಮಾತಾಡಕ್ಕೆ ಹೋಗೋದಿಲ್ಲ ನಿಮ್ಮ ವೈಯಕ್ತಿಕ ನಮ್ಮ ಶಾಸಕರೇ. ಹಾಂ, ತಂದೆಗೆ ನೀವು ಸುಳ್ಳು ಹೇಳಿ ಖಾತೆ ಮಾಡಿಸ್ಕೊಳ್ತೀರಿ ನಿಮ್ಮ ಹೆಸರಿಗೆ ಅಂತಂದಾಗ ಕ್ಷೇತ್ರದ ಜನರಿಗೆ ಏನು ಮಾಡಿರ್ಬೋದು ಯೋಚನೆ ಮಾಡ್ಕೊಳ್ಳಿ ನೀವೇ. ನಿಮ್ಮ ತಂದೆ ನಾ ಹೇಳ್ತಾರೆ, ನಿಮ್ಮ ಊರಿನವ್ರಿಗೆ ಕೇಳಿ ನೋಡಿ, ಒಮ್ಮೆ ಕೂಡ ನಿಮ್ಗೆ ಓಟ್ ಹಾಕ್ಲಿಲ್ವಂತೆ, ಒಂದು ಬಾರಿನೂ ಕೂಡ ಓಟ್ ಹಾಕಲಿಲ್ಲ. ಆಮೇಲೆ ನಾನು ಹೇಳ್ಬೋದು, ಅವ್ರ ಸಾವು ಸಾವು ಕೂಡ ವಯೋಸಹಜ ಸಾವಾಗಿರಲಿಲ್ಲ, ನನಗೆ ಗೊತ್ತಿಲ್ಲ. ಅದು ಹೇಳ್ತಾರೆ ಅಲ್ಲಿ ಊರಿನವ್ರು ಹೇಳ್ತಾರೆ, ಅವ್ರದ್ದು ಕೂಡ ವಯೋಸಹಜ ಸಾವಲ್ಲ. ಹಾಗಂತೇಳಿ ನಿಮ್ಮ ಮೇಲೆ ಆ ಸಾವಿನ ಆರೋಪವನ್ನು ಹೊರಿಸ್ತಕ್ಕಂಥ ಮೂರ್ಖ ನಾನಲ್ಲ. ನನಗೂ ಒಂದು ಸಾಮಾಜಿಕ ಪ್ರಜ್ಞೆ ಇದೆ, ತಮಗೆ ಇರಬೇಕಾಗಿತ್ತು ಅದು. ತಮ್ಮ ಮಗನೂ ಇದ್ದಾರೆ. ನನಗೆ ಆವಾಗ ಕೇವಲ ನಮ್ಮ ತಂದೆಯವರು ತೀರ್ಕೊಂಡಂಥ ಸಂದರ್ಭದಲ್ಲಿ ಇಪ್ಪತ್ತೇಳು ವರ್ಷ ಇಪ್ಪತ್ತೇಳು ವರ್ಷ ಅಷ್ಟೇ. ಆ ನೋವು, ತಂದೆ ಸಾವು ಪ್ರತಿಯೊಬ್ಬ ಮಗನೂ ಕೂಡ ಆಗ್ತಕ್ಕಂಥದ್ದು. ಆ ನೋವು ಇನ್ನೂ ಕೂಡ ನಮ್ಮನ್ನು ಕಾಡುತ್ತೆ. ಅಂಥದ್ರಲ್ಲಿ ಇವರು ಈ ಇದನ್ನು ರಾಜಕೀಯವಾಗಿ ಇಷ್ಟು ಕೆಟ್ಟದಾಗಿ ಬಳಸ್ಕೊಂತಾರೆ ಅಂದರೆ ನಾವು ಇವ್ರ ಬಗ್ಗೆ ಏನು ಮಾತಾಡಬೇಕು ಅನ್ನೋದೇ ನನಗೆ ಅರ್ಥ ಆಗದಿರ್ತಕ್ಕಂಥ ಒಂದು ವಿಚಾರ ಆಗೋದು. ಅವ್ರಿಗೂ ಮಗ ಇದ್ದಾರೆ, ಅವ್ರ ಮನೆಯಲ್ಲೂ ಎಲ್ಲವೂ ಸರಿ ಇಲ್ಲ, ಗೊತ್ತಿದೆ ತಮ್ಗಳಿಗೂ. ಅವರು ಜನ ಮಾತನಾಡ್ತಕ್ಕಂಥದ್ದು ಕುಶಾಲನಗರಕ್ಕೆ, ಸೋಮವಾರಪೇಟೆಗೆ, ಮಡಿಕೇರಿಗೆ ಸಂಜೆ ಟೈಮಲ್ಲಿ ಬರಬೇಡಿ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇರ್ತಾರೆ ಆಗಾಗ ಅಂತೇಳಿ ಜನ ಎಲ್ಲ ಮಾತಾಡ್ತಾರೆ. ಹಾಗಾಗಿ ಇವರೇನೋ ಇದಾದ್ರು ಅಂತೇಳಿ ಮಗನಿಂದಲೇ ಅಪ್ಪ ಸತ್ತೋದ್ರು ಅಂತ ಹೇಳಕ್ಕಾಗ್ತದ? ಹೇಳಕ್ಕಾಗ್ತದ? ಕನಿಷ್ಠ ಪ್ರಜ್ಞೆ ಇಟ್ಕೋಬೇಕಲ್ವ, ಏನಾದ್ರು ಮಾತಾಡ್ಬೇಕಲ್ವ? ಹಂಗೇನಾದ್ರು ಸಾಬೀತು ಮಾಡಲಿ ಅವರು. ಹ್ಮ್ ಯಾಕೆ ಈ ಥರ ಎಲ್ಲ ಮಾತನಾಡ್ತಾರೆ ಅನ್ನೋದು ಅವ್ರಿಗೆ ಅರ್ಥ ಆಗಬೇಕು. ಅದು ಜೊತೆಗೆ ಬೇರೆ ಬೇರೆ ಏನೇನೋ ಮಾತನಾಡಿದ್ದಾರೆ, ನಾವು ಮಾತನಾಡ್ಬೋದು, ಬಟ್ ನಾನು ಹಿರಿಯರಿದ್ದಾರೆ, ಅವ್ರ ಬಗ್ಗೆ ನಾನೇನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಅವರು ಯಾವ ಮನೆಯಲ್ಲಿ ಅವ್ರು ಕಟಾಕಿದ್ದಾಗ ಯಾರು ಕಾಲು ಹಿಡಿದು ಬಿಡಿಸ್ಕೊಂಡು ಬಂದರು? ಹಿಡಿದು ಕಟಾಕಿದಾಗ ಯಾರು ಕಾಲು ಹಿಡಿದು ಬಿಡಿಸ್ಕೊಂಡ್ಬಂದರು? ನಾನು ಪ್ರಸ್ತಾಪ ಮಾಡೋಕ್ಕೆ ಹೋಗೋದಿಲ್ಲ, ಹಿರಿಯರಿದ್ದಾರೆ ಅವರು, ಅವ್ರ ವೈಯಕ್ತಿಕ ವಿಚಾರ ನಮ್ಗೆ ಬೇಡ. ನಾನು ಯಾಕೆ ಯಾರು ಕಾಲು ಹಿಡಿಲಿಕ್ಕೆ ಹೋಗಿದ್ದೀನಿ? ಅದೇ ನಾನು ಕೇಳಿ ನಾನು ಹೇಳಿದ್ದಂಥದ್ದು ನಿಮ್ಮನ್ನು ವಿಧಾನಸಭೆಗೆ ಆಯ್ಕೆ ಮಾಡಿ ಕಳಿಸ್ಕೊಟ್ಟಿರ್ತಕ್ಕಂಥದ್ದು ಈ ಕ್ಷೇತ್ರದ ಜನರ ಸಮಸ್ಯೆಗಳನ್ನು ಚರ್ಚೆ ಮಾಡಲಿ, ಈ ಕ್ಷೇತ್ರಕ್ಕೆ ಅನುಕೂಲವನ್ನು ಮಾಡಿಕೊಡ್ಲಿ ಅಂತೇಳಿ ನಿಮ್ಮನ್ನು ಕಳಿಸ್ಕೊಟ್ಟಿದ್ದಾರೆ. ಅದರ ಹೊರತಾಗಿ ನೀವು ನನ್ನ ವಿಚಾರಗಳನ್ನು, ಕೃಷ್ಣೇಗೌಡರ ವಿಚಾರವನ್ನು, ಎ ಟಿ ರಾಮಸ್ವಾಮಿ ಅವರ ವಿಚಾರವನ್ನು ಚರ್ಚೆ ಮಾಡ್ತಾ ಇದ್ರಲ್ಲ, ಸರಿನಾ? ಅದ್ರ ಬದಲಾಗಿ ಕ್ಷೇತ್ರದ ನೀರಾವರಿ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಿ. ಇವಾಗ ಮಳೆ ಬಂದಿದೆ, ಮಳೆ ಬಂದು ಸತತವಾಗಿ ಮೂರು ತಿಂಗಳಿಂದ ನಿರಂತರವಾಗಿ ಮಳೆ ಬಂದು ಇವತ್ತು ರೈತರು ಬೆಳೆದಿರ್ತಕ್ಕಂಥ ಬೆಳೆ ಎಲ್ಲ ಹಾನಿಯಾಗಿದೆ. ಶುಂಠಿ ಹೊರಟು ಹೋಗಿದೆ, ಕೊಳೆತು ಹೋಗ್ತಾ ಇದೆ. ಇವತ್ತು ಹೊಗೆ ಸೊಪ್ಪು ಸಂಪೂರ್ಣವಾಗಿ ನಾಶ ಆಯಿತು. ಜೋಳ ಎಲ್ಲ ಕಡೆ ಕಾಯಿಲೆ ಬರ್ತಾ ಇದೆ, ಗದ್ದೆ ನಾಟಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವನ್ನೆಲ್ಲ ಚರ್ಚೆ ಮಾಡಿ ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಯೋಜನೆಗಳನ್ನು ಮಾಡಿ, ಅದ್ರ ಬದಲಾಗಿ ನಿಮ್ಗೆ ಸಿಕ್ಕಿರ್ ಕೊಟ್ಟಿರ್ತಕ್ಕಂಥ ಒಂದು ಅಮೂಲ್ಯ ಸಮಯವನ್ನು, ಅವಕಾಶವನ್ನು ನಿಮ್ಮ ಎದುರಾಳಿಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಉಪಯೋಗಿಸಬೇಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದೆ. ಇದರಲ್ಲಿ ಏನಾದರೂ ತಪ್ಪಿದೆಯಾ? ಹ್ಮ್ ಅದನ್ನೇ ಅವರು ನನ್ನ ಬಗ್ಗೆ ಇಲ್ಲದೇ ಇರೋ ರೀತಿಯಲ್ಲಿ ಮಾತನಾಡ್ತಾರಲ್ಲ, ಯಾವುದೋ ಸೊಸೈಟಿ ವಿಚಾರವನ್ನು ನನ್ನ ವಿಚಾರದಲ್ಲಿ ಹೇಳಿದ್ದಾರೆ.
ಹೌದು, ನಾನು ಒಂದು ಸೊಸೈಟಿನಲ್ಲಿದ್ದೆ ಹಿಂದೆ. ನಾಲ್ಕೈದು ವರ್ಷ ಆಯಿತು ನಾನು ರಾಜೀನಾಮೆ ಕೊಟ್ಟು. ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚೆನೇ ಕೆಲಸಕ್ಕೆ ರಾಜೀನಾಮೆ ಕೊಡ್ಬೇಕಾದ್ರೆ ಅದಕ್ಕೂ ಕೂಡ ರಾಜೀನಾಮೆ ಕೊಟ್ಟು ನಾನು ಬಂದಂಥದ್ದು. ಹಾಂ, ಅಷ್ಟಕ್ಕೂ ನಾನೇನು ಆ ಸೊಸೈಟಿನಲ್ಲಿ ಅಧ್ಯಕ್ಷನ, ಸೆಕ್ರೆಟ್ರಿನ ಅಥವಾ ಡ್ರಾಯಿಂಗ್ ಪವರ್ ಇದೆಯಾ, ನಾನು ಡ್ರಾಯಿಂಗ್ ಅಥಾರಿಟಿನ, ಸೈನಿಂಗ್ ಅಥಾರಿಟಿಯಲ್ಲಿ ಇದ್ದಂಥವನ್ನ ತನಿಖೆ ಮಾಡಿಸ್ಕೊಳ್ಳಿ, ಏನಾರು ಇದ್ದರೆ ಮಾಡಲಿ, ಬೇಡ ಅಂತ ನಾವು ಹೇಳೋದಿಲ್ಲ. ಅದನ್ನು ಅದನ್ನೇ ರಾಜಕೀಯವಾಗಿ ದಾಳವಾಗಿ ಉಪಯೋಗಿಸ್ಕೊಂಡು ಹೋಗ್ತೀನಿ ಅನ್ನೋದು ಎಷ್ಟು ಸರಿ? ಮಾಡಲಿ, ನಂದೇನು ಅಭ್ಯಂತರ ಇಲ್ಲ. ನಾನು ಇದ್ದೆ, ಬಟ್ ನಾನು ಸಹ ನಾನು ನನ್ನ ಯಾವುದೇ ಅಥಾರಿಟಿ ಅಲ್ಲ ಅಲ್ಲಿ. ನಿಮಗೆ ಗೊತ್ತಿದೆ, ಒಂದು ಸೊಸೈಟಿ ಅಥವಾ ಸಂಘ ಅಥವಾ ಪಂಚಾಯತಿನಲ್ಲಿ ಡ್ರಾಯಿಂಗ್ ಅಥಾರಿಟಿ ಯಾರು ಇರ್ತದೋ ಅವ್ರ ಜವಾಬ್ದಾರಿ ಹೊರತು ನಾವು ಇರ್ತೀವಿ, ಜೊತೆಯಲ್ಲಿ ಇದ್ದಿದ್ವಿ, ಹೌದು. ಅದು ಕೂಡ ಅವ್ರಿಗೆ ಗೊತ್ತಿರೋಂಥ ವಿಚಾರನೇ. ಅದನ್ನೇ ಒತ್ತಿ ಒತ್ತಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ತಾಯಂದ್ರ ದಿನಾಚರಣೆ ಮಾಡಿದಾಗ ಬರುವಂಥ ಹಿಂದಿನ ದಿನ ಇವರೇ ಸ್ವತಃ ನಿಂತು ಒಂದು ಟಿ ವಿನಲ್ಲಿ ಒಂದು ನ್ಯೂಸ್ ಹಾಕಿಸ್ತಾರೆ ನನ್ನ ಮೇಲೆ, ಇದೇ ಸೊಸೈಟಿ ವಿಚಾರವನ್ನು ಇಟ್ಕೊಂಡು. ಯಾರಾದರೂ ಮಾಡ್ತಕ್ಕಂಥ ಕೆಲಸನ ಒಬ್ಬರನ್ನ ರಾಜಕೀಯವಾಗಿ ಅಪಪ್ರಚಾರ ಮಾಡಿನೇ ಮುಳುಗಿಸ್ತೀನಿ ಅಂತ ಹೊರಡ್ತಕ್ಕಂಥದ್ದು ಎಷ್ಟು ಸರಿ? ನೀವೇ ಪ್ರಶ್ನೆ ಮಾಡ್ಕೊಳ್ಳಿ ಮಾನ್ಯ ಶಾಸಕರು. ನಾವೆಲ್ಲ ಚಿಕ್ಕವರಿದ್ದೀವಿ, ನೀವು ಬೆಳೆದಿದ್ದೀರಿ, ದೊಡ್ಡವರಿದ್ದೀರಿ. ನೀವು ಬೆಳ್ಕೊಂಡು ಹೋದ ದಾರಿಗೆ ನೀವೇ ಕಂಟಕ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಕಳಂಕ ತಗೊಳ್ಳಿಕ್ಕೆ ಹೋಗಬೇಡಿ ಅಂತಕ್ಕಂಥದ್ದು. ನಾವೇನಾದರೂ ನಾವು ಮಾತಾಡ್ಲಿಕ್ಕೆ ವಿಚಾರ ಇದೆ, ನಾನು ಮಾತಾಡೋದಿಲ್ಲ. ಅವ್ರ ವೈಯಕ್ತಿಕ ವಿಚಾರಗಳನ್ನು ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಬೇಡ ನಮಗೆ. ಬೇಕಾದಷ್ಟು ವಿಚಾರ ಇದೆ ಮಾತಾಡ್ಲಿಕ್ಕೆ ಹೋದರೆ ಅವ್ರ ಬಗ್ಗೆ. ಡೆಂಟಲ್ ಕಾಲೇಜ್ ಹಗರಣ, ಹ್ಞೂ ನಿಮ್ಮ ಮೇಲೆ ಕೇಸ್ ಆದಾಗ ನೀವು ತಲೆಮರೆಸ್ಕೊಂಡಿದ್ರಿ ನಾಲ್ಕು ತಿಂಗಳು, ಎಲ್ಲಿದ್ರಿ ಅಂತಲೇ ಯಾರಿಗೂ ಗೊತ್ತಿಲ್ಲ. ನಾನು ನಾವು ಪ್ರಸ್ತಾಪ ಮಾಡೋದಿಲ್ಲ, ನಮ್ಗೆ ಬೇಡ ಅದು ವಿಚಾರ. ಹಾಂ, ಒಕ್ಕಲಿಗರ ಸಂಘದಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ದುಡ್ಡಿಸ್ಕೊಂಡಾಗ ದುಡ್ಡಿಸ್ಕೊಂಡಂಥವರೆಲ್ಲ ಬಂದು ನಿಮ್ಗೆ ಹೊಡೆದು ಗಲಾಟೆ ಮಾಡಿದರು. ನಾನು ನಾವು ಮಾತಾಡೋದಿಲ್ಲ ಅದನ್ನು, ಬೇಡ ನಮಗೆ. ಹಾಂ, ನಮ್ಗೆ ಯಾಕೆ ಬೇಕು ಅದು ವಿಚಾರ? ಹಾಂ, ನಮ್ಮ ತಾವು ಮಂತ್ರಿಯಾಗಿದ್ದಾಗ ನಮ್ಮ ಕಾಂಗ್ರೆಸ್ ಕಚೇರಿನಲ್ಲಿ ನಮ್ಮದೇ ಕಾಂಗ್ರೆಸ್ ಕಾರ್ಯಕರ್ತರು, ನಾನು ಫಸ್ಟ್ ಟೈಮ್ ಕಾಂಗ್ರೆಸ್ ಆಫೀಸ್ಗೆ ಹೋದಾಗ ನನಗೆ ಹೇಳ್ದಂಥದ್ದು, ನಮ್ಮದೇ ಕಾಂಗ್ರೆಸ್ ಕಾರ್ಯಕರ್ತರು ನೀವೇ ಮಂತ್ರಿಯಾಗಿದ್ದಾಗ ಕಾಂಗ್ರೆಸ್ ಸರ್ಕಾರದಲ್ಲಿ ನಿಮಗೆ ನಿಮ್ಮ ಮುತ್ತಿಗೆ ಹಾಕಿ ನಿಮ್ಮ ಶರ್ಟ್ನ ಹರಿದು ಕಳಿಸಿದಂಥದ್ದು. ನಾವ್ಯಾಕೆ ಮಾತಾಡಬೇಕು ನಿಮ್ಮ ವೈಯಕ್ತಿಕ ವಿಚಾರನ? ನಾವ್ಯಾಕೆ ಮಾತಾಡಬೇಕು? ನಾವೆಲ್ಲರೂ ಹೇಳಿದ್ದೀವ, ಪ್ರಸ್ತಾಪ ಮಾಡಿದ್ದೀವ? ಹಾಂ, ಬೇಕಾದಷ್ಟಿದೆ. ಅವತ್ತು ಬೆಕ್ಕಿಂಗ್ ಕನ್ನ ರಾಜೇಂದ್ರನ ಮರ್ಡರಾದಂಥ ದಿನ ಯಾರ ಪಾಲಿಗೆ ಸಂಚು ನಡೆದಿತ್ತದು? ಸತ್ತವ್ರು ಯಾರು, ಓಡೋದವ್ರು ಯಾರು? ಹ್ಞೂ, ನಾನು ಪೊಲೀಸ್ ಇಲಾಖೆಯಲ್ಲಿದ್ದವನೇ, ನನಗೂ ಆ ಅವತ್ತಿನ ಇನ್ವೆಸ್ಟಿಗೇಷನ್ ಆಫೀಸರ್ಸ್ಗಳು ಗೊತ್ತಿರೋ ಅಂಥವ್ರೆ. ಹಾಂ, ನಾವೆಲ್ಲರೂ ಮಾತಾಡಿದ್ದೀವ ನಿಮ್ಮ ವೈಯಕ್ತಿಕನ?
ವೈಯಕ್ತಿಕ ವಿಚಾರಗಳನ್ನು ತಾವು ಬೆಳೆದು ಬಂದ ದಾರಿನೂ ಗೊತ್ತಿದೆ ನನಗೆ. ಇಲ್ಲಿಂದ ಬಂದ್ರಿ ನೀವು? ನಾನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಗೊತ್ತಿದೆ ನನಗೆ. ಯಾವ ಇದರಲ್ಲಿ ನೀವು ಇದಾದ್ರಿ, ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯಿತು? ಇವತ್ತು ಯಾರ್ದೋ ಕೃಪೆ, ಅದನ್ನು ನಾನು ಹೇಳಕ್ಕೆ ಹೋಗೋದಿಲ್ಲ ಪಾಪ. ನಮ್ಮ ನಮ್ಮ ಸರ್ಕಾರಿ ನೌಕರರ ವಿಚಾರದಲ್ಲಿ ಹೇಳ್ತಾರೆ ತಾಳಿ ಭಾಗ್ಯ ಯೋಜನೆ ಅಂತ. ನಾನು ಮಾತಾಡಕ್ಕೆ ಹೋಗೋದಿಲ್ಲ, ಬೇಡ ನಮಗೆ. ಹಾಂ, ಹೀಗೆ ಹಾಂ ನಮ್ಮ ಸೊಸೈಟಿ ವಿಚಾರದಲ್ಲಿ ತಾವು ಪ್ರಸ್ತಾಪ ಮಾಡ್ತಿದ್ದೀರಲ್ಲ, ಈಗಲೂ ಕೂಡ ತಮ್ಮ ಮೇಲೆ ತಾವು ತಮ್ಮಲ್ಲಿ ಒಂದು ಹೊಗೆ ಸೊಪ್ಪಿನ ಲೈಸೆನ್ಸ್ ಇದೆ ನೋಡಿ, ತಮ್ಮ ಹೆಸರಿನಲ್ಲಿ ನೋಡಿ. ನಾನು ನಿಮ್ಮ ಮೇಲೆ ದೂರ ಹೊರಿಸ್ಬೇಕು ಅಂತ ಹೇಳ್ತಾ ಇರೋದಲ್ಲ, ಇರ್ತಕ್ಕಂಥ ವಿಚಾರನ ವಾಸ್ತವಾಂಶ ತಿಳಿಸ್ತಾ ಇರ್ತಕ್ಕಂಥದ್ದು. ನೋಡಿ, ಈ ಫೋಟೋ ಈ ಫೋಟೋ ಈ ಫೋಟೋದಲ್ಲಿ ಇರ್ತಕ್ಕಂಥವ್ರು ಯಾರು? ಯಾರು ಯಾರ್ದು ಲೈಸೆನ್ಸು? ಯಾರು ಲೈಸೆನ್ಸ್ ಇದು? ಯಾರು ಫೋಟೋದಲ್ಲಿ ಇರ್ತಕ್ಕಂಥವ್ರು? ತಮ್ಮದೇ ಹೆಸರಲ್ಲಿ ಇರ್ತಕ್ಕಂಥದ್ದು. ಹ್ಮ್ ಎ ಮಂಜು ಅಂತ ಹೊನಗಾನಹಳ್ಳಿ ಗ್ರಾಮದಲ್ಲಿ ನಿಮಗೆ ಲೈಸೆನ್ಸನ್ನು ಇಶ್ಯೂ ಮಾಡಿದ್ದಾರೆ, ಹೌದಾ? ಹೊನಗಾನಹಳ್ಳಿ ಗ್ರಾಮದಲ್ಲಿ, ಕೊಣನೂರು ಹೋಬಳಿ, ಹಂಡ್ರಂಗಿ ಪೋಸ್ಟು, ಹೊನಗಾನಹಳ್ಳಿ ಗ್ರಾಮದಲ್ಲಿ ಇದನ್ನು ತಮಗೆ ಇಶ್ಯೂ ಮಾಡಿರ್ತಕ್ಕಂಥ ಲೈಸೆನ್ಸ್. ತಮ್ಮ ಖಾತೆಗೆ ಪ್ರತಿ ವರ್ಷ ಹಣ ಬರ್ತಾ ಇರ್ತಕ್ಕಂಥ ಪಾಸ್ ಪುಸ್ತಕ ಇದು. ಹೊಗೆ ಸೊಪ್ಪು ತಾವು ಬೆಳೆದಿದ್ದೀರಲ್ಲ ಕೋಟ್ಯಾಂತರ ರೂಪಾಯಿಂದ, ಅದರ ದುಡ್ಡು ಬಂದಿರತಕ್ಕಂಥ ಪಾಸ್ ಪುಸ್ತಕ ಇದು. ನೀವು ಪ್ರತಿ ವರ್ಷ ಹೊಗೆ ಸೊಪ್ಪು ಬಿಡ್ತಾ ಇದ್ದೀರಲ್ಲ ಟನ್ಗಟ್ಟಲೆ, ಅದರದ್ದು ರೆಸಿಪಿಗಳಿವೆಲ್ಲ. ಆದರೆ ವಾಸ್ತವಾಂಶ ಏನಪ್ಪ ಅಂದರೆ, ಪಂಚಾಯತಿಯಿಂದ ಮತ್ತೆ ತಾಲೂಕು ಆಫೀಸಿಂದ ವರದಿ ಕೊಡ್ತಾರೆ, ಇವ್ರ ಹೆಸರಲ್ಲಿ ತಂಬಾಕು ಹದ ಮಾಡೋ ಮನೆಯೇ ಇಲ್ಲ ಅಂತ. ಹ್ಮ್ ನೋಡಿ ನೋಡಿ, ಹ್ಮ್ ಅಂದ್ರೆ ಹೊಗೆ ಸೊಪ್ಪಿನ ಮನೆಯೇ ಇಲ್ಲ, ಹೊಗೆ ಸೊಪ್ಪಿನ ಮನೆಯೇ ಇಲ್ದೇನೆ ಎರಡ್ ಸಾವಿರದ ನಾಲ್ಕು ನಾಲ್ಕು ಐದು ಏಳು ಇಸ್ವಿಯಿಂದನೂ ಇದುವರೆಗೂ ಕೂಡ ನೀವು ಹೊಗೆ ಸೊಪ್ಪನ್ನ ಲೈಸೆನ್ಸ್ ಇಟ್ಕೊಂಡು ಕಮಿಷನ್ ತಗೊಂಡು ಹಾ ಬರ್ತಾ ಇದ್ದೀರಲ್ಲ, ಒಬ್ಬ ಪ್ರಜಾಪ್ರತಿನಿಧಿಯಾಗಿ ಶಾಸಕರಾಗಿ ಇದು ದ್ರೋಹ ಅಲ್ವಾ? ಪ್ರಜಾಪ್ರತಿನಿಧಿ ಕಾಯ್ದೆಯ ಉಲ್ಲಂಘನೆ ಅಲ್ವಾ ಇದು? ಇದನ್ನೇ ತೋರಿಸಿ ನೀವು ಸೆಂಟ್ರಲ್ ಟೊಬಾಕೋ ಬೋರ್ಡ್ ಡೈರೆಕ್ಟ್ರು ಅಥವಾ ಏನೋ ಚೇರ್ಮನ್ ಏನೋ ಆಗಿದ್ರಲ್ಲ, ಇದು ಏನು ಹೇಳುತ್ತೆ ಕಾಯ್ದೆನಲ್ಲಿ? ಹಾಂ, ಸುಳ್ಳು ದಾಖಲಾತಿ ಕೊಟ್ಟು ಹಾಂ ನೀವು ಅಧಿಕಾರ ಅನುಭವಿಸಿದ್ರಲ್ಲ, ಇದಕ್ಕೆ ಹಂಗಾದ್ರೆ ಇದನ್ನ ನೀವು ವಿಧಾನಸಭಾ ಅಧಿವೇಶನದಲ್ಲಿ ಚರ್ಚೆ ಮಾಡೋದು ಯಾವಾಗ? ಇದ್ರ ಬಗ್ಗೆ ಚರ್ಚೆ ಮಾಡಬೇಕಲ್ಲ ಇದನ್ನು. ಇದು ನಮ್ಮ ರೈತರಿಗಾಗಿದ್ದಂಥ ಅನ್ಯಾಯ ಅಲ್ಲ. ಹೊಗೆ ಸೊಪ್ಪು ಬೆಳೀತಕ್ಕಂಥವ್ರಿಗೆ ಆ ಬೋರ್ಡಲ್ಲಿ ಡೈರೆಕ್ಟರ್ ಆಗಬೇಕು, ಮಂಡಳಿನಲ್ಲಿ ಇರಬೇಕು ಅಂತ ಕಾನೂನು ಇರೋದು. ನಿಮ್ಗೆ ಹೊಗೆ ಸೊಪ್ಪಿನ ಮನೆಯೇ ಇಲ್ವಲ್ಲ, ಮನೆಯೇ ಇಲ್ಲದೆ ಇರ್ತಕ್ಕಂಥ ರಿಲಿವಲ್ ರಿನ್ಯೂವಲ್ ಹೆಂಗಾಯ್ತು? ನೀವು ಹೆಂಗೆ ಅದರದ್ದು ಡೈರೆಕ್ಟರ್ ಆದ್ರಿ? ಅಲ್ಲಿಂದ ಸವಲತ್ತುಗಳನ್ನು ತಗೊಂಡ್ರಿ, ಉಪಯೋಗಿಸಿದ್ರಿ? ಇದ್ರ ಬಗ್ಗೆ ಕಾನೂನು ಏನು ಹೇಳ್ತದೆ? ನಾವೇನಾದ್ರು ನಿಮ್ಮ ವೈಯಕ್ತಿಕ ವಿಚಾರ ಮಾತಾಡಿದ್ವಾ ಇದುವರೆಗೆ? ಹೌದು, ನಾನು ಹೇಳಿದ್ರು, ನೀವೇ ಹೇಳಿದ್ದೀರಿ, ಭವಾನಿ ಮೇಡಮು, ರೇವಣ್ಣ ಸಾಹೇಬರು, ದೇವೇಗೌಡರು ಸಾಹೇಬರು, ಅವರ ಹೆಸರು ಹೇಳ್ಕೊಂಡು ರಿಯಲ್ ಎಸ್ಟೇಟ್ ಮಾಡಿದ್ದಾರೆ. ರಿಯಲ್ ಎಸ್ಟೇಟ್ ಅಂದಾಗ ನಮ್ಮದು ವ್ಯಾಪಾರ ವಹಿವಾಟು ಅಂದಾಗ ನೂರಾರು ಜನ ಹತ್ತಾರು ಜನದಿಂದ ನಾವು ಸಂಪರ್ಕ ಮಾಡಲೇಬೇಕಾಗ್ತದೆ, ಅವರ ಒಡನಾಟಕ್ಕೆ ಹೋಗಲೇಬೇಕಾಗ್ತದೆ, ಸಹಕಾರ ತಗೊಂಡಿರ್ಬೋದು. ನೀವು ಅದನ್ನೇ ಅದನ್ನು ಪ್ರಸ್ತಾಪ ಮಾಡೋ ಅವಶ್ಯಕತೆ ಇತ್ತ? ನೀವು ಅದೇ ಪಕ್ಷದಲ್ಲಿ ಗೆದ್ದು ಅವ್ರ ಸಹಕಾರನೇ ತಗೊಂಡು ಪೆನ್ಡ್ರೈವ್ ಹಂಚಿದ್ದೀರಿ ನೀವು ಅವರ ಕುಟುಂಬದ್ದು ಅಂತ ಹೇಳಿ ನಿಮಗೆ ನೋಟಿಸ್ ಕೊಡ್ತಾರೆ ಅಂತಂದ್ರೆ ನಿಮಗೆ ಈ ವಿಚಾರ ಪ್ರಸ್ತಾಪ ಮಾಡೋ ನೈತಿಕತೆ ಇದೆಯಾ ಮಾನ್ಯ ಶಾಸಕರೇ? ನಾನು ಆಧಾರ ರಹಿತವಾಗಿ ಸುಮ್ಮನೆ ಯಾರನ್ನ ಕರ್ಕೊಬಂದು ಹೇಳಿಸ್ತಾ ಇಲ್ಲ, ಹೇಳಿಸ್ಬೋದು ನೀವು ಬೇಕಾದ್ರೆ. ಇವರು ಅದನ್ನ ಕೇಳಿದ್ರು, ಇದನ್ನ ಕೇಳಿದ್ರು, ಹಾ ಲಂಚ ಕೇಳಿದ್ರು ಅಂತ ಹೇಳಿ ಯಾರೋ ಅವ್ರು ಬೇಕಾಗಿರೋ ಕಾರ್ಯಕರ್ತರನ್ನ ಇನ್ನೊಬ್ಬರನ್ನ ಸೃಷ್ಟಿ ಮಾಡ್ಕೊಂಡು ಕರ್ಕೊಬಂದು ಹೇಳ್ಬೋದು. ನಾನು ಹಂಗೆ ಮಾಡ್ತಾ ಇಲ್ಲ. ನಾನು ಸಂಪೂರ್ಣವಾಗಿ ದಾಖಲಾತಿಗಳ ಸಮೇತನೇ ಮಾತನಾಡ್ತಾ ಇರ್ತಕ್ಕಂಥದ್ದು. ನಿಮ್ಮ ಬೇರೆ ವಿಚಾರಗಳು ಕೂಡ ನಮ್ಮ ಹತ್ರ ಪೆನ್ ಡ್ರೈವ್ ಅದ್ರಲ್ಲಿ ಕೂಡ ಹಾಕಿಟ್ಟಿರ್ತಕ್ಕಂಥದ್ದು, ಏನು ಅದರಲ್ಲಿ ಏನಿದೆ ಅಲ್ವಾ? ಹಾಗಾಗಿ ಬೇರೆಯವ್ರ ಬಗ್ಗೆ ವೈಯಕ್ತಿಕ ವಿಚಾರಗಳನ್ನ ಮಾತನಾಡೋಕ್ಕಿಂತ ಮುಂಚೆ ತಾವು ಕೂಡ ಆಲೋಚನೆ ಮಾಡಬೇಕು. ಹಿರಿಯರಿದ್ದೀರಿ, ನಾವೇನು ನಾವು ಚಿಕ್ಕವರು, ನೀವು ಹೇಳ್ಬೋದಾಗಿತ್ತು, ಹಾಂ ನೀನು ಮಾತನಾಡಿರ್ತಕ್ಕಂಥ ಸರಿ ಇಲ್ಲ ಅಂತ ಹೇಳಿ ಹೇಳ್ಬೋದಾಗಿತ್ತು. ಅದನ್ನು ಬಿಟ್ಟು ನಮ್ಮ ಒಂದು ಕುಟುಂಬಕ್ಕೆ ಕಳಂಕ ಹಚ್ಚತಕ್ಕ ಹಚ್ಚಿ ನೀವು ರಾಜಕಾರಣ ಮಾಡಬೇಕು ಅಂತೇಳಿ ಹೊರಟ್ರೆ ಸರಿನಾ ಇದು? ಯಾಕೆ ಈ ಥರದ ಒಂದು ಬೆಳವಣಿಗೆಗಳಿಗೆ ಕಾರಣ ಆಗ್ತಿದ್ದೀರಿ? ಈ ಇದೇನಾ ನಿಮ್ಮ ದಾರಿ, ನಡ್ಕೊಂಡು ಬಂದಿದ್ದ ದಾರಿ? ಇದೇನಾ ನೀವು ಕೊಡ್ತಾ ಇರೋ ಸಂದೇಶ ನಮ್ಮ ತಾಲೂಕಿನ ಜನತೆಗೆ? ದಯಮಾಡಿ ನೀವು ಆಲೋಚನೆ ಮಾಡಿ ಮಾನ್ಯ ಶಾಸಕರೇ. ಜೊತೆಗೆ ನೀವು ಹೇಳ್ತೀರಿ, ನನ್ನ ಹಳೆ ಕಾಲೇಜ್ ದಿನಗಳಿಗೆ ನೋಡಬೇಕು ನೀವು ಅಂತ ಹೇಳಿದ್ದಾರೆ. ಹಳೆ ಸ್ಟೈಲ್ಗೆ ಹೋಗ್ಬಿಟ್ರೆ ಅಷ್ಟೇ.
ನಾನು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಂಥವನು ನಾನು ಕೂಡ, ಹ್ಮ್ ಹೌದಲ್ವಾ? ಈಗ ನಾನು ಇವತ್ತು ರೌಡಿಗಳಿಗೆ ಅಥವಾ ಯಾರೋ ಕಳ್ಳರಿಗೆ ಹೆದರ್ಕೊಂಡು ನಾನು ರಾಜೀನಾಮೆ ಕೊಟ್ಟು ಬಂದ್ಬಿಡ್ತೀನಿ ಹೊರಗಡೆಗೆ, ಅಲ್ವಾ? ಹಾಗಾಗಿ ನಾನು ಹಾಂ ಹೌದಾ ಹಾಂ ನನಗೆ ಹೆದರ್ಸೋ ಪ್ರಯತ್ನ ಮಾಡ್ತಿರಲ್ಲ, ಹಾಂ ಹಾಗಾದ್ರೆ ನಾನು ಎಲ್ಲರಿಗೂ ಹೆದರ್ಕೊಂಡ್ಬಿಟ್ಟು ರಾಜೀನಾಮೆ ಕೊಟ್ಟು ಬಂದ್ಬಿಟ್ನಾ? ಹಾಂ ದಯಮಾಡಿ ನಾನು ಹೇಳ್ತಕ್ಕಂಥದ್ದು ಅಭಿವೃದ್ಧಿ ವಿಚಾರ. ಈಗ ಮೊನ್ನೆ ನಾವು ನಿಮಗೆ ಅಂಬೇಡ್ಕರ್ ಭವನ ಮತ್ತು ಆ ಸ್ಟ್ಯಾಚ್ಯೂ ವಿಚಾರದಲ್ಲಿ ಖುದ್ದು ನಾನೇ ಪ್ರೆಸ್ ಮೀಟ್ಗಳನ್ನು ಮಾಡಿ ಆ ಸ್ಥಳಕ್ಕೆ ಭೇಟಿ ಮಾಡಿ ನಿಮ್ಮನ್ನ ಕೆ ಡಿ ಪಿ ಮೀಟಿಂಗ್ನಲ್ಲಿ ಕೂಡ ನಾವು ಇದ್ರ ಬಗ್ಗೆ ನಿಮ್ಮ ನಡೆ ಸರಿ ಇಲ್ಲ, ಅಂಬೇಡ್ಕರ್ ಬ ಇವ್ರ ಪುತ್ಥಳಿ ನೆನೀತಾ ಇದೆ ಹತ್ತಾರು ವರ್ಷದಿಂದ, ಇದು ನಮ್ಮ ತಾಲೂಕಿಗೆ ಗೌರವ ಕೊಡೋ ಅಂಥದ್ದಲ್ಲ ಇದು ಅಂತ ಹೇಳಿ ನಾವು ಪ್ರೆಸ್ ಮೀಟ್ ಮಾಡಿ ನಿಮ್ಗೆ ತರಾಟೆಗೆ ತಗೊಂಡ ನಂತರನೇ ಈಗ ಅಟ್ಲೀಸ್ಟ್ ಪುತ್ಥಳಿ ಕೆಲಸ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅಂದ್ರೆ ನಮ್ಮ ನಾವು ನಿಮ್ಮನ್ನ ಪ್ರಶ್ನೆ ಮಾಡ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಅಥವಾ ನಿಮ್ಮನ್ನ ಕೇಳ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ತಾಲೂಕಿನ ಅಭಿವೃದ್ಧಿಗೆ ನಿಮ್ಮ ನೀವೇನಾದ್ರೂ ಕೆಲಸ ಮಾಡಲಿ ಅಂತಕ್ಕಂಥದ್ದೇ ನಮ್ಮ ಉದ್ದೇಶವೇ ಹೊರತು ನಿಮ್ಮನ್ನ ವೈಯಕ್ತಿಕವಾಗಿ ನಿಂದಿಸುವಂತಕ್ಕಂಥದ್ದಾಗಲಿ ಮತ್ತೊಂದಕ್ಕಾಗಲಿ ಅಲ್ಲ. ಎಲ್ಲವನ್ನು ಕೂಡ ನಮ್ಮ ತಾಲೂಕಿನ ಜನರು ಗಮನಿಸ್ತಾ ಇದ್ದಾರೆ. ನಾಲ್ಕು ಸಲ ಗೆದ್ದಿದ್ದೀರಿ, ಹೌದು, ಸಮಯ ಸಂದರ್ಭಗಳ ಆಧಾರದ ಮೇಲೆ ಗೆಲುವು ಸೋಲು ಅನ್ನೋದು ಆಗ್ತದೆ. ಹಾಗಾಗಿ ಅದನ್ನೇ ನನಗೆ ಜನಬಂಧುಗಳೇ ಸಂಪೂರ್ಣವಾಗಿದೆ ಅಂತೇಳಿ ಭಾವಿಸ್ಕೊಳ್ಳೋದು ತಪ್ಪು ಅಂತೇಳಿ ಹೇಳ್ತಾ ಇನ್ನ ಹೆಚ್ಚಿಗೆ ಏನು ಕೂಡ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ನೋಡೋಣ, ಮುಂದಿನ ದಿವಸಗಳಲ್ಲಿ ಜನರ ತೀರ್ಮಾನವನ್ನ ಕಾಯೋಣ ಅಂತ ಹೇಳಿ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಆ, ನನಗೂ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ನಾವು ಭಯ ಆಗ್ಬಿಟ್ಟಿದೆ ನಮಗೂ, ನಾವು ಹೆದರಿ ನಾನು ಪೊಲೀಸ್ ಇಲಾಖೆ ಕೆಲಸ ಮಾಡ್ಕೊಂಡು ಬಿಟ್ಕೊಂಡು ಬಿಟ್ಟಿದ್ದೀನಿ ಇವತ್ತು. ಇರ್ಲಿ, ಬರ್ತೀನಿ. Thank you.